ಕೊನೆಗೂ ಕೂಡ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ. ಇವತ್ತಿಂದ ಒಂದಷ್ಟು ಪಿಂಚಣಿ ಹಣ ಬರ್ತಾ ಇದೆ. ಹಾಗಿದ್ರೆ ಯಾವ ಪಿಂಚಣಿ ಹಣ ಬರುತ್ತೆ? ಅಂಗವಿಕಲ ಪಿಂಚಣಿ ಹಣ ಬರುತ್ತಾ? ವೃದ್ಧಾಪ್ಯ ವೇತನ ಬರುತ್ತಾ? ಸಂಧ್ಯಾ ಸುರಕ್ಷಾ ವೇತನ ಬರುತ್ತಾ? ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತೆ ತುಂಬಾ ಜನಕ್ಕೆ ಎರಡು ತಿಂಗಳು ಅಮೌಂಟ್ ಬರಬೇಕು, ನವೆಂಬರ್ ತಿಂಗಳದು ಪಿಂಚಣಿ ಹಣ ಬರಬೇಕು, ಡಿಸೆಂಬರ್ ತಿಂಗಳು ಹಣ ಕೂಡ ಬರಬೇಕು. ಸರ್ಕಾರ ಮೊದಲಿಂದ ಕೂಡ ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗಡೆ ನಿಮಗೆ ಪಿಂಚಣಿ ಹಣನ ಹಾಕ್ತಾ ಇತ್ತು. ಇವಾಗ ನೋಡಿದ್ರೆ ನವೆಂಬರ್ ಇಪ್ಪತ್ತನೇ ತಾರೀಕು ಲಾಸ್ಟ್ ಪಿಂಚಣಿ ಹಣ ಹಾಕಿರೋದು. ಅದಾದ್ಮೇಲೆ ಮತ್ತೆ ಪಿಂಚಣಿ ಹಣ ಹಾಕಿಲ್ಲ. ಎಷ್ಟೋ ಜನಕ್ಕೆ ನವೆಂಬರ್ ತಿಂಗಳದು ಇನ್ನೂ ಬಂದಿಲ್ಲ, ಜೊತೆಗೆ ಡಿಸೆಂಬರ್ ತಿಂಗಳು ಹಣ ಕೂಡ ಬಂದಿರಲಿಲ್ಲ. ಬಟ್ ಈಗ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಜೊತೆಗೆ ಅದನ್ನ ನಾನು ಪ್ರೂಫ್ ಸಮೇತ ತಿಳಿಸ್ತೀನಿ. ಅಂದ್ರೆ ಕಾಲ್ ರೆಕಾರ್ಡ್ ನಾನು ಮಾತಾಡಿದ್ದೀನಿ, ಅದ್ರದ್ದು ಕೂಡ ತಿಳಿಸ್ತೀನಿ ಯಾವಾಗ ಹಣ ಬರುತ್ತೆ, ಯಾರಿಗೆ ಬಂದಿಲ್ವೋ ಅಂತವರಿಗೆ, ಮತ್ತೆ ಇವತ್ತು ಯಾರಿಗೆ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಅದು ಕೂಡ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ. ಹಾಗೆ ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೊಡ್ತಿರೋ ಇನ್ಫಾರ್ಮೇಷನ್ನು ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಅಂದಿ ಅನ್ಸಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡಬೇಡಿ. ಮತ್ತೆ ನೋಡಿ ಹೇಳ್ತೀನಿ, ನಿಮಗೆ ವೃದ್ಧಾಪ್ಯ ವೇತನ ಬರ್ತಾ ಇರುತ್ತೆ. ಅರವತ್ತು ವರ್ಷ ಮೇಲ್ಪಟ್ಟಂಥವ್ರಿಗೆ ಪ್ರತಿ ತಿಂಗಳು ಆರುನೂರು ರೂಪಾಯಿ ಕೊಡ್ತಾರೆ. ಎಪ್ಪತ್ತೈದು ವರ್ಷ ಮೇಲ್ಪಟ್ಟಿದ್ರೆ ಅಂಥವ್ರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಇನ್ನೂರು ರೂಪಾಯಿ ಹಣನ ಕೊಡ್ತಾ ಇರ್ತಾರೆ ಸಂಧ್ಯಾ ಸುರಕ್ಷೆ ಯೋಜನೆಯಲ್ಲಿ. ಮತ್ತೆ ಯಾರಾದರೂ ಗಂಡ ತೀರೋಗಿರ್ತಾರಲ್ವ, ವಿಧವಾ ನಿರ್ಗತಿಕ ವೇತನ ಬಂದ್ಬಿಟ್ಟು ಎಂಟುನೂರು ರೂಪಾಯಿ ಹಣನ ಕೊಡ್ತಾ ಇರ್ತಾರೆ. ಬಟ್ ರಾಜ್ಯ ಸರ್ಕಾರದಿಂದ ಎರಡು ಕಂತಿನ ಹಣ ಬಾಕಿ ಇದೆ. ತುಂಬ ಜನ ಏನು ಮಾಡ್ತಿರ್ತಾರೆ ಅಂದರೆ ಪ್ರತಿದಿನ ಪೋಸ್ಟ್ ಆಫೀಸ್ ಹತ್ರ ಹೋಗೋದು, ನಮ್ಮದು ಪಿಂಚಣಿ ಹಣ ಬಂದಿಲ್ಲ, ಚೆಕ್ ಮಾಡಿಕೊಡಿ ದಯವಿಟ್ಟು, ನಮಗೆ ಏನಾಗಿದೆ ಪ್ರೊಸೆಸ್ಸು ಸ್ವಲ್ಪ ತಿಳಿಸಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಸ್ವಲ್ಪ ಜನತೆ ಏನಪ್ಪ ಅಂದರೆ ಜೀವನ್ ಪ್ರಮಾಣ ಪತ್ರ ಸಲ್ಲಿಸಿಲ್ಲ, ಅದಕ್ಕೆ ನಮಗೆ ಹಣ ಬಂದಿಲ್ವೇನೋ ಅಂತ. ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಜೀವನ್ ಪ್ರಮಾಣ ಪತ್ರ ಅಂದರೆ ನಾವು ಬದುಕಿದೀವಿ ಅಂತ ಸರ್ಟಿಫಿಕೇಟ್ ತೊಗೊಂಡು ಹೋಗಿ ಕೊಡೋದು ಗೌರ್ಮೆಂಟ್ ಕಡೆಯಿಂದ ಬರುತ್ತಲ್ಲ, ಗೌರ್ಮೆಂಟ್ ಎಂಪ್ಲಾಯೀಸ್ ಆ ಪಿಂಚಣಿಗೆ ಜೀವನ್ ಪ್ರಮಾಣ ಪತ್ರ ಕೊಡಬೇಕಂತೆ. ಆ ಪೋಸ್ಟ್ ಆಫೀಸಲ್ಲಿ ಬರುತ್ತಲ್ಲ, ಈಗ ನಮಗೆ ರೆಗ್ಯುಲರ್ ಆಗಿ ವೃದ್ಧಾಪ್ಯ ವೇಚ ವೇತನ ಅಥವಾ ವಿಧವಾ ಪಿಂಚಣಿ ಅಥವಾ ಸಂಧ್ಯಾ ಸುರಕ್ಷೆ ಯೋಜನೆಗೆ ಜೀವನ್ ಪ್ರಮಾಣ ಸರ್ಟಿಫಿಕೇಟು ಬೇಡ ಅಂತ ಪೋಸ್ಟ್ ಆಫೀಸ್ ಅವ್ರನ್ನೇ ತಿಳಿಸಿದ್ದಾರೆ. ಇದೊಂದು ಕ್ಲಾರಿಫಿಕೇಶನು. ನಾವು ಜೀವನ್ ಪ್ರಮಾಣ ಪತ್ರ ಕೊಟ್ಟಿಲ್ವಲ್ಲ, ಅದಕ್ಕೆ ನಮಗೇನೋ ಹಣ ಬಂದಿಲ್ಲ ಅಂತ ಯಾರೋ ತಿಳ್ಕೊಳಕ್ ಹೋಗ್ಬೇಡಿ. ಆಲ್ಮೋಸ್ಟ್ ನಿಮ್ದೆಲ್ಲ ಪೋಸ್ಟ್ ಆಫೀಸ್ ಅಕೌಂಟ್ಗಳಿತ್ತು ಅಂದರೆ ಇ ಕೆ ವೈ ಸಿಗಾಗಿರಬಹುದು, ಆಧಾರ್ ಸೀಡಿಂಗು ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರೋದಿಲ್ಲ. ಅದರ್ವೈಸ್ ಅದನ್ನ ಬಿಟ್ಟು ಬೇರೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ನಮಗೆ ಹಣ ಬಂದಿಲ್ಲ ಅಂತ ನೀವು ಮೊದಲು ತಿಳ್ಕೊಬೇಕಾಗತ್ತೆ. ನೋಡಿ, ರಾಜ್ಯ ಸರ್ಕಾರದ ಕಡೆಯಿಂದನೇ ಆ ಪಿಂಚಣಿ ಹಣಗಳು ಬರ್ತಾ ಇದೆ ಅಲ್ವಾ, ಅದನ್ನೆಲ್ಲ ಕೂಡ ಹೋಲ್ಡ್ ಮಾಡಿದ್ದಾರೆ. ಹಣ ಸರ್ಕಾರದ ಕಡೆಯಿಂದನೇ ಬಿಡುಗಡೆ ಮಾಡಿಲ್ಲ. ಆದರೆ ಒಂದು ಪಿಂಚಣಿ ಹಣನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ, ಅದು ಕೂಡ ತಿಳಿಸ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸರ್ಕಾರದ ಕಡೆಯಿಂದ ಯಾಕೆ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಒಬ್ಬರು ಹತ್ರ ಕಾಲ್ ರೆಕಾರ್ಡಲ್ಲಿ ಮಾತಾಡಿದೆ. ನಮ್ಮ ಕಡೆ ಹೇಗೆ ಅಂದರೆ ಹಳ್ಳಿಗಳ ಕಡೆಯಲ್ಲಿ ಏನಿರುತ್ತೆ ಅಂದರೆ ನಮಗೆ ಪ್ರತಿ ತಿಂಗಳು ಪೋಸ್ಟ್ ಆಫೀಸ್ ಅಮೌಂಟ್ ಬರುತ್ತಲ್ವ, ಕೆಲವರು ಬ್ಯಾಂಕ್ ಹತ್ರಕ್ಕೆ ಹೋಗೋದಿಲ್ಲ, ಪೋಸ್ಟ್ ಮ್ಯಾನ್ಗಳೇ ನಿಮಗೆ ಅಮೌಂಟ್ ಬಂದಿದೆ ಅಂತ ಅವರೇ ಇಲ್ಲಿಗೆ ಬಂದ್ಬಿಟ್ಟು ಮನೆ ಮನೆ ಹತ್ರ ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಾಂದರೆ ಡೌಟ್ ಇತ್ತು ಅಂದರೆ ಈಗ ಪಿಂಚಣಿ ತಗೊಳ್ಳೋರೆ ಹೋಗ್ತಾರೆ ಹುಡಿಕೊಂಡು, ನಮಗೆ ಪಿಂಚಣಿ ಅಮೌಂಟ್ ಬಂದಿದೆಯಾ ನೋಡಿ ತೆಗೆದ್ಬಿಟ್ಟು ಕೊಡಿ ಅಂತ. ಹಳ್ಳಿಗಳ ಕಡೆ ಇದು ನಾರ್ಮಲ್ ಪ್ರೋಸೆಸ್ಸು, ಅವರೇ ಡೈರೆಕ್ಟ್ ಹೋಗೋದಿಲ್ಲ, ಪೋಸ್ಟ್ ಮ್ಯಾನ್ಗಳೇ ಮನೆ ಹತ್ರ ಬಂದು ಅಮೌಂಟ್ ಕೊಟ್ಟು ಸೈನ್ ಮಾಡಿಸ್ಕೊಂಡು ಹೋಗ್ತಾರೆ. ಇವಾಗೆಲ್ಲ ಚೇಂಜ್ ಆಗಿದೆ ಅಲ್ವಾ, ಮೊದಲು ನಾವು ಇದೇ ರೀತಿ ಮಾಡ್ತಿದ್ವು, ಇವಾಗ ನಾವು ಅಕೌಂಟಿಗೆ ಬರುತ್ತೆ, ಎ ಟಿ ಎಮ್ ಅಲ್ಲಿ ತಗೋತೀವಿ ಅಂತ. ಬಟ್ ಕೆಲವು ಕಡೆ ಇನ್ನೂ ಇದೇ ಪ್ರೋಸೆಸ್ ಇದೆ. ನಮ್ಮ ಹಳ್ಳಿಗಳ ಕಡೆ ಇದೇ ಥರ ಇರೋದು, ಅವರೇ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ.
ನನ್ನ ಕೈಲಿ ನಾರ್ಮಲಿ ನಮ್ಮ ತಾತ ಅಜ್ಜಿ ಅಕ್ಕಪಕ್ಕದ ಮನೆಯವ್ರು ಕಾಲ್ ಮಾಡಿಸೋರು, ಅಮೌಂಟ್ ಬಂದಿಲ್ಲ ಕೇಳಪ್ಪ ಅಂತ. ನಾನು ಕೂಡ ನಿನ್ನೆ ನಮ್ಮ ತಾತವ್ರಿಗೆ ಅಮೌಂಟ್ ಬಂದಿರಲಿಲ್ಲ ಅಂತ ಕಾಲ್ ಮಾಡಿ ಕೇಳಿದೆ. ಅವ್ರು ಹೇಳಿದ್ದು ಇಷ್ಟೇ, ಆ ಸಂಧ್ಯಾ ಸುರಕ್ಷೆ ವೇತನ ಆಗಿರಬಹುದು, ವೃದ್ಧಾಪ್ಯ ಪಿಂಚಣಿ ಆಗಿರಬಹುದು, ವಿಧವಾ ನಿರ್ಗತಿಕರ ಪಿಂಚಣಿ ಆಗಿರಬಹುದು, ಯಾವುದೂ ಕೂಡ ಕರ್ನಾಟಕದಲ್ಲಿ ಯಾರಿಗೂ ಕೂಡ ಇನ್ನೂವರೆಗೂ ಬಿಡುಗಡೆನೇ ಆಗಿಲ್ವಂತೆ. ಸರ್ಕಾರದ ಕಡೆಯಿಂದನೇ ಅದು ಪೆಂಡಿಂಗ್ ಇದೆಯಂತೆ. ಏನಕ್ಕೆ ಪೆಂಡಿಂಗ್ ಇದೆ ಅನ್ನೋದ್ರ ಬಗ್ಗೆ ಅವ್ರೇನು ಹೇಳಿಲ್ಲ. ಅಂದ್ರೆ ತಾಲೂಕು ಆಫೀಸಲ್ಲಿ ಅವರು ವಿಚಾರಿಸಿದ್ರಂತೆ, ನಮ್ಮ ಕಡೆ ತುಂಬಾ ಜನ ಬಂದಿಲ್ಲ ಅಂತ ಹೇಳ್ತಿದ್ದಾರೆ, ಯಾಕೆ ಹಣ ಬಂದಿಲ್ಲ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ತಿಳಿಸಿ ಅಂತ ಅವ್ರು ಹೇಳಿದ್ದಾರೆ. ತಾಲೂಕು ಆಫೀಸ್ ಅವರು ಕರ್ನಾಟಕದಲ್ಲಿ ಯಾರಿಗೂ ಕೂಡ ಪಿಂಚಣಿ ಅಮೌಂಟು ಬಂದಿಲ್ಲ, ಸರ್ಕಾರ ಸ್ವಲ್ಪ ಗೌರ್ಮೆಂಟ್ ಎಂಪ್ಲಾಯಿಗೆ ಸಂಬಳನೇ ಕೊಟ್ಟಿಲ್ಲ, ಎಲ್ಲ ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದೆ, ಸೊ ವೆಯ್ಟ್ ಮಾಡಿ ಬರುತ್ತೆ ಅಂತ ಹೇಳಿದಾರಂತೆ. ಆ ಕಾಲ್ ರೆಕಾರ್ಡ್ ಕೂಡ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಕೇಳಿಸ್ಕೊಳ್ಳಿ. ನಾನು ಮಾತಾಡಿದ್ದೆ ಅವ್ರ ಹತ್ರ ಲೈವಲ್ಲಿ, ಸರ್ ಈ ಥರ ಬಂದಿಲ್ಲ ನಮ್ಮದು ನೋಡಿ ಅಂತ. ಅವ್ರು ಹೇಳಿದ್ರು ಗೌರ್ಮೆಂಟ್ ಕಡೆಯಿಂದನೇ ಹೋಮ್ ಹಣ ಹಾಕಿಲ್ಲ, ಗೌರ್ಮೆಂಟಲ್ಲಿ ಹೋಲ್ಡ್ ಮಾಡಿದ್ದಾರೆ. ಜೊತೆಗೆ ನೆಕ್ಸ್ಟ್ ನಿಮಗೆ ಹಣ ಬಿಡುಗಡೆ ಆಗುತ್ತೆ ಅಲ್ವಾ, ನವೆಂಬರ್ ಮತ್ತು ಅಕ್ಟೋ ಡಿಸೆಂಬರ್ ಎರಡು ಸೇರಿ ಎರಡು ಜೊ ಎರಡು ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗುತ್ತೆ. ಈಗ ಸಂಧ್ಯಾ ಸುರಕ್ಷಾ ವೇತನ ಅಡಿಯಲ್ಲಿ ಈ ಸಾವಿರದ ಇನ್ನೂರು ರೂಪಾಯಿ ಪಡ್ಕೊತಾ ಇದ್ದವ್ರಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ ಬರುತ್ತೆ. ವಿಧವಾ ನಿರ್ಗತಿಕರು ಇರ್ತಾರಲ್ಲ ಅಂಥವ್ರಿಗೆ ಸಾವಿರದ ಆರುನೂರು ರೂಪಾಯಿ ಅಮೌಂಟು ಎರಡು ತಿಂಗಳದು ಒಟ್ಟಿಗೆ ಜಮೆ ಆಗುತ್ತೆ. ಬಟ್ ಹಣ ಬರೋದು ಇನ್ನೂ ಕೂಡ ಸ್ವಲ್ಪ ತಡ ಆಗುತ್ತೆ ಅಂತ ತಿಳಿಸಿದ್ದಾರೆ, ಇನ್ನೂ ಲೇಟ್ ಆಗುತ್ತೆ, ಇನ್ನೊಂದು ವಾರ ಹದಿನೈದು ದಿನ ವೆಯ್ಟ್ ಮಾಡಿ ಅಂತಲೇ ಹೇಳಿದ್ದಾರೆ. ಅಕಸ್ಮಾತ್ ಅಕೌಂಟ್ಗಳಿಗೆ ಕ್ರೆಡಿಟ್ ಆಯಿತು ಅಂದರೆ ಖಂಡಿತವಾಗ್ಲೂ ವಿಡಿಯೋನ ಮಾಡಿ ನಾನು ತಿಳಿಸ್ತೀನಿ, ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ತೀನಿ ಯೋಜನೆ ಹಣ ಬಂದಿದೆ ಅಂತ. ಸದ್ಯಕ್ಕೆ ಸಂಧ್ಯಾ ಸುರಕ್ಷೆ ಯೋಜನೆ ಆಗಿರಬಹುದು, ವೃದ್ಧಾಪ್ಯ ಪಿಂಚಣಿ ಮತ್ತು ವಿಧವಾ ನಿರ್ಗತಿಕರದಿರ್ತಾರಲ್ಲ ಅದ್ಯಾವುದು ಕೂಡ ಬಿಡುಗಡೆ ಆಗಿಲ್ಲ. ಬಟ್ ಒಂದು ವಿಧ ಇದಿದೆ, ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ. ಅದು ಯಾವುದಪ್ಪ ಅಂದರೆ ಈಗ ಬರುತ್ತಲ್ಲ ಅಂಗವಿಕಲ ಪಿಂಚಣಿ ವೇ ಇದೆ ಅಲ್ವಾ, ಅದು ಮಾತ್ರ ಸ್ವಲ್ಪ ಸ್ವಲ್ಪ ಜನಕ್ಕೆ ಕ್ರೆಡಿಟ್ ಆಗ್ತಾ ಇದೆಯಂತೆ. ಅದರ್ವೈಸ್ ಅದನ್ನು ಬಿಟ್ಟು ಬೇರೆ ಯಾವುದು ಕ್ರೆಡಿಟ್ ಆಗ್ತಾ ಇಲ್ಲ. ಅಂಗವಿಕಲ ಪಿಂಚಣಿ ಹಣ ಮಾತ್ರ ಯಾರಿಗೂ ಇರುತ್ತೆ ಅಂಥವ್ರಿಗೆ, ಎಲಿಜಿಬಲ್ ಇದ್ದವ್ರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನು ಮಿಕ್ದವ್ರಿಗೆ ಬಾಕಿ ಹಣ ಏನಿರುತ್ತೆ ಅದನ್ನು ಈ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡಬಹುದು ಅಂತ ತಿಳಿಸಿದ್ದಾರೆ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಸಿಕ್ಕಿರುವಂತಹ ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿತ್ತು. ನಾನು ವಿಡಿಯೋದ ಹಾಕಿರ್ತೀನಿ ಆಡಿಯೋ, ನಾನು ಅವ್ರ ಹತ್ರ ಕಾಲ್ ರೆಕಾರ್ಡ್ ಮಾತಾಡಿರೋದು. ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಕೇಳಿಸ್ಕೊಳ್ಳಿ. ಹಾಗೆ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you for watching friends.
ಪಿಂಚಣಿ ಬಂದಿರಲಿಲ್ಲ ಈ ಮಂತ್ ಎರಡು ತಿಂಗಳಿಂದ, ಕೇಳಪ್ಪ ಅಂದರು, ಅದಕ್ಕೆ ಮಾಡಿದ್ದೆ.
ಹಾಂ, ನೋಡಿ, ಯಾರಿಗೂ ರಿಲೀಸ್ ಆಗಿಲ್ಲ ಲಾಸ್ಟ್ ಮಂತಿಂದ, ಟೂ ಮಂತ್ಸಿಂದ.
ಹೌದಾ? ಯಾವಾಗ ಬಿಡುಗಡೆ ಆಗ್ಬೋದಂತೆ ಏನಾದರೂ ಗೊತ್ತಾ ಅಣ್ಣ?
ಗೊತ್ತಿಲ್ಲ. ನಾವು ನಮ್ಮಲ್ಲಿ ಅಲ್ಲಿ ಒಬ್ರು ಅವರೇ ತಾಲೂಕು ಆಫೀಸಲ್ಲಿ ಕೇಳಿದ್ದಕ್ಕೆ ಯಾರಿಗೂ ರಿಲೀಸ್ ಆಗಿಲ್ಲ ಅಂತ ಅಂದರು.
ಹಾಂ, ಇನ್ನೂ ಲೇಟ್ ಆಗ್ಬೋದಾ ಅಣ್ಣ ಹಂಗಾದ್ರೆ?
ಗೊತ್ತಿಲ್ಲ ಅಂತ ಅಂದರು. ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ.
ಹ್ಞೂ, ಸರಿ ಅಣ್ಣ, ಆಯಿತು ಹಂಗಿದ್ರೆ.
ಯಾರಿಗೂ ಬಂದಿಲ್ಲ.
ಹ್ಞೂ, ಸರಿ.
ಕರ್ನಾಟಕ ಪೂರ್ತಿ ಯಾರಿಗೂ ಹಾಕಿಲ್ಲ, ಅವ್ರೊಬ್ರಿಗಲ್ಲ.
ಇಡಿ.
ನಾವು ಹಂಗೆ ಅನ್ಕೊಂಡು ಯಾರಿಗೂ ಕರ್ನಾಟಕ ಸರ್ಕಾರ ಅಂದರೆ ಒಬ್ರಿಗೆ ಇದು ಇದು ಸ್ಯಾಲ್ರಿನೇ ಆಗಿಲ್ಲ ಒಬ್ಬೊಬ್ರಿಗೆ.
ಹಾಂ, ಹೌದಾ? ಸರಿ ಅಣ್ಣ, ಆಯಿತು.
ಹಾಂ ಹಾಂ ಹ್ಞೂ, ಅವರು ಅದೇ ಅದೇ ಬರ್ತಾ ಇರ್ತಾರೆ.
ಹ್ಞೂ, ಅದು ಅವ್ರು ಕೇಳಿ ಎರಡು ತಿಂಗಳಾಯ್ತಲ್ಲ ಪಾಪ, ಅವ್ರದ್ದು ಓಡಾಡೋದು ಕಷ್ಟ ಅಂತ.
ಅವ್ರಿಗೆ ಹೇಳಿದ್ದೀನಿ ನಾನು ಬಂದು ನಾನೇ ಕೊಡ್ತೀನಿ, ನಿಮ್ಗೆ ಮೆಸೇಜ್ ಹೋಗುತ್ತೆ ಎಲ್ಲ ಅಂತ.
ಹಾಂ,
ಬರಬೇಡ್ರಿ ಅಂತ ಹೇಳಿದ್ರು ಹಂಗೆ ಹುಡಿಕೊಂಬರ್ತಾರೆ, ವಾರಕ್ಕೆ ಒಂದು ಸಲ ಹುಡಿಕೊಂಬರ್ತಾರೆ.
ಅವ್ರಿಗೆ ಮೆಸೇಜ್ ಹೋಗಲ್ಲ ಅಣ್ಣ, ಅದಕ್ಕೆ.